ಗುಡ್ ಈವ್ನಿಂಗ್ ಎಲ್ಲರಿಗೂ. ಸೊ ಕಾಫಿ ಟೈಮ್ ಅಲ್ವಾ? ಯಾವಾಗಲೂ ಕಾಫಿನೇ ಮಾಡ್ತಾ ಇದ್ದಿದ್ದು, ಬಟ್ ಇವತ್ತು ಟೀನ ಮಾಡಿದ್ದೀನಿ. ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ. ನನಗೆ ಯಾಕೋ ಒಂದು ವಾರದಿಂದ ಹುಷಾರೇ ಇಲ್ಲ. ಸೊ ಅದಕ್ಕೆ ಇನ್ನೂ ಕೆಲಸ ಇದೆ. ಸ್ವಲ್ಪ ಟೀ ಕುಡಿದ್ಬಿಟ್ಟು ಕೆಲಸ ಮಾಡೋಣ ಅಂತ ಹೇಳಿಬಿಟ್ಟು. ಅಡುಗೆ ಮನೆಯಲ್ಲಿ ಕೆಲಸ ಇದೆ. ಮಧ್ಯಾಹ್ನ ಒಂದು 2-3 ಅವರ್ ಫ್ರೀ ಇರ್ತೀವೇನೋ, ಮತ್ತೆ ಸಂಜೆ ಇನ್ನು ಬೆಳಗ್ಗೆ, ಈ ಎರಡು ಟೈಮ್ ಬ್ಯುಸಿ ಯಾವಾಗ್ಲೂ. ನಾನೇ ಅಂತಲ್ಲ, ಎಲ್ಲರೂ ಅಷ್ಟೇ. ಟೀ ನಾನು ಬೆಳಗ್ಗೆನೇ ಮಾಡಿದ್ದೆ, ಇವಾಗ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು. ಹಾಯ್ ನವ್ಯ, ಕಾಫಿ ಆಯಿತಾ? ಹೇಗಿದೆಯಾ? Big fan. Thank you, thank you so much. Coffee ಆಯಿತಾ? ಕಾಫಿನ ಟೀನಾ? ನಾನು ಯೂಶ್ವಲಾಗಿ ಕಾಫಿನೇ ಜಾಸ್ತಿ ಕುಡಿಯೋದು, ಬಟ್ ಇವತ್ತೇನೋ ಗೊತ್ತಿಲ್ಲ, ಬೆಳಗ್ಗೆ ಟೀ ಕುಡಿಯೋಣ ಅಂತ ಅನ್ನಿಸ್ತು. ಹಾಗಾಗಿ ಟೀ ಮಾಡಿದ್ದೆ. ಸ್ವಲ್ಪ ಇನ್ನು ಒಬ್ಬರು ಕುಡಿಯೋಷ್ಟಿದೆ, ಹಂಗಾಗಿ ಈಗ ಅದನ್ನೇ ಬಿಸಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳ್ಬಿಟ್ಟು. ಏನು ಕೆಲಸ ಅಂತ ಅಂತೀರಾ? ತೋರಿಸ್ತೀನಿ ಒಂದು ನಿಮಿಷ. ಸ್ವಲ್ಪ ಟೀ ಲೋಟಕ್ಕೆ ಗ್ಲಾಸ್ಗೆ ಹಾಕೊಂಬಿಡೋಣ ಅಂತ ಹೇಳ್ಬಿಟ್ಟು. ಕಾಫಿ ಕುಡಿಯೋದಾ? ನಾನು ಯೂಶ್ವಲಾಗಿ ಕಾಫಿನೇ ಜಾಸ್ತಿ ಕುಡಿಯೋದು. ಗೊತ್ತಿಲ್ಲ ಇವತ್ತು ಏನೋ ಬೆಳಗ್ಗೆ ಟೀ ಮಾಡಿಬಿಟ್ಟೆ. ಸೊ ಕಾಫಿ ಜೊತೆಗೆ ನನ್ನ ಫೇವ್ರೇಟ್ ಹೈಡ್ ಆ್ಯಂಡ್ ಸೀಕ್ biscuit. ನನ್ನ ಮಗಳು ಕಾಯ್ತಾ ಇದ್ದಾಳೆ. ರಾಜೇಶ್, ಸುಜಾತ ಅವ್ರು ಜಾಯ್ನ್ ಆಗಿದ್ದಾರೆ. ಹಾಯ್. ಕಾಫಿ ಆಯಿತಾ ಸುಜಾತ ಅವರೇ?
ಸೊ ಇವತ್ತು ಲೈವ್ ಮಾಡೋ ಥರ ಯಾವುದು ಕಂಟೆಂಟ್ ಇರಲಿಲ್ಲ, ಯಾಕೆಂದರೆ ನಿನ್ನೆ ಎಲ್ಲ ನಾನು ಸ್ಯಾರಿದು ಲೈವಲ್ಲಿ ತೋರಿಸಿದ್ದೀನಿ ಅಲ್ವಾ, ಹಾಗಾಗಿ. ಬಟ್ ಅದನ್ನು ನಾನು ಅವಾಗವಾಗ ತೋರಿಸಿದ್ರೂ ಸುಮಾರು ಜನಕ್ಕೆ ಯೂಸ್ ಆಗುತ್ತೆ. ಬಟ್ ನನಗೆ ಇವತ್ತು ಕೆಲಸ ಜಾಸ್ತಿ ಇತ್ತು, ಹಂಗಾಗಿ ನಾನು ಲೈವ್ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ಇವಾಗ ಒಂದು 20 ಮಿನಿಟ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ಲೈವ್ಗೆ ಬಂದೆ. ಸೊ ಕಾಫಿ, ಟೀ, ಕಾಫಿ ಅನ್ನೋದೇ ಬರುತ್ತೆ, ಯಾಕೆಂದರೆ ಯಾವಾಗಲೂ ಕಾಫಿ ಕುಡಿದು ಕುಡಿದು ಹಾಗಾಗಿ. ಲೈಕ್ ಮಾಡಿ. ಯಾಕೋ ಒಂದು ವಾರದಿಂದ ಹುಷಾರೇ ಇಲ್ಲ, ಬಟ್ ಆದರೂ ನಮ್ಮ ಡ್ಯೂಟಿ ಮಾಡಲೇಬೇಕಲ್ಲ ಮನೆಯಲ್ಲಿ. ಅಡುಗೆ, ನಾಷ್ಟ ಇದೆಲ್ಲ ಎಷ್ಟೇ ಹುಷಾರಿಲ್ಲ ಅಂದರೂ ಎದ್ದು ನಾವು ಮಾಡಲೇಬೇಕು. ಸೊ ಬಿಸ್ಕೆಟ್. ನನ್ನ ಮಗಳು ಇನ್ನೇನು ಟ್ಯೂಷನ್ಗೆ ಹೊರಡ್ತಾಳೆ. ಸೊ ಇನ್ನೊಂದು ಸ್ಯಾರಿ ಪ್ರೀಪ್ಲೇಟ್ಸ್ ಮಾಡೋದಿದೆ, ಹಂಗಾಗಿ ಸ್ವಲ್ಪ ಟೀ ಕುಡಿದ್ಬಿಟ್ಟು ಮಾಡೋಣ ಅಂತ ಹೇಳಿಬಿಟ್ಟು. ಒಂದು ನಿಮಿಷ, ಬೆಳಗ್ಗೆಯಿಂದ ಎಷ್ಟು ಕೆಲಸ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಇನ್ನು ಸಿಂಕಲ್ಲಿ ಪಾತ್ರೆ ಎಲ್ಲ ತೊಳಿಬೇಕು, ಬೇಜಾನ್ ಕೆಲಸಗಳಿದ್ದಾವೆ. ಸೊ ನೀವು ನೋಡ್ತಾ ಇರ್ಬೋದು, ಇವಾಗ ಇದು ಈ ಸ್ಯಾರಿನ ಪ್ಲೀಟ್ಸ್ ಮಾಡಬೇಕು. ಸೊ ಬೆಳಗ್ಗೆಯಿಂದ ನಿಂತು ನಿಂತು ಕಾಲೆಲ್ಲ ನೋವು ಬಂದಂಗೆ ಆಗ್ಬಿಟ್ಟಿರುತ್ತೆ, ಯಾಕೆಂದರೆ ಮಿನಿಮಮ್ ಮುಕ್ಕಾಲು ಗಂಟೆ ಬೇಕಲ್ವ ಒಂದು ಸ್ಯಾರಿ ಮಾಡೋದಕ್ಕೆ. ಗೊತ್ತಿಲ್ಲ, ಒಂದೊಂದು ಟೈಮ್ ಹಾಫ್ ಆನ್ ಅವರ್ಗೆ ಆಗಿಬಿಡುತ್ತೆ. ಕೆಲವೊಂದು ಸೀರೆಗಳು ಸಿಕ್ಕಾಪಟ್ಟೆ ಕೆಲಸ ಕೊಡುತ್ತೆ, ಹಾಗಾಗಿ ಸ್ವಲ್ಪ ನಾನು ನಿಧಾನಕ್ಕೆ ಮಾಡ್ತೀನಿ. ಇದೊಂದು ಸ್ಯಾರಿ ಇದೆ, ಇವಾಗ ಮಾಡಬೇಕು, ಟೀ ಕುಡಿದ್ಬಿಟ್ಟು ಮಾಡೋಣ ಅಂತ ಹೇಳಿಬಿಟ್ಟು. ಸೊ ನೋಡಿ, ಬಂದು ಸೀರೆ ಇದು ಚೆನ್ನಾಗಿದೆ, ಗೋಲ್ಡನ್ ಕಲರು. ಸೊ ಇದೊಂದು ಪ್ಲೇಟ್ಸ್ ಮಾಡಿದ್ದೀನಿ. ಇದ್ರ ನೆಕ್ಸ್ಟು ಇದು ಒಂದು ಸೀರೆ. ಸೀರೆಗಳೆಲ್ಲ ತುಂಬ ಚೆನ್ನಾಗಿದೆ. ಸೊ ನೋಡಿ, ಇದೊಂದು ಸೀರೆ ಮತ್ತು ಇದೊಂದು ಸೀರೆ. ಬೆಳಗ್ಗೆಯಿಂದ 3 ಸೀರೆ ಮಾಡಿದ್ದೀನಿ. ಬೆಳಗ್ಗೆ ನನ್ನ ಮಗನ್ನ ಮಲಗ್ಸೋಕ್ಕೂ ಮುಂಚೆ ಒಂದು ಸೀರೆ ಮಾಡಿದೆ, ಮಲಗ್ಸಾದ್ಮೇಲೆ 2 ಸೀರೆ ಮಾಡಿದ್ದೀನಿ. ಊಟ ಮಾಡಾದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಕೆಲಸಗಳಿದ್ದಾವೆ, ಅದೇ ಟೀ ಕುಡಿದ್ಬಿಟ್ಟು ಒಂದು ಸೀರೆನ ಪ್ಲೀಟ್ಸ್ ಮಾಡಿಬಿಟ್ಟು ನೆಕ್ಸ್ಟು ಸ್ವಲ್ಪ ಕಿಚನಲ್ಲಿ ಕೆಲಸಗಳಿರುತ್ತಲ್ಲ, ಬೆಳಗ್ಗೆ ಟಿಫನ್ ಮಾಡಿದ್ದು, ಊಟ ಮಾಡಿದ್ದು ಎಲ್ಲ ಕ್ಲೀನ್ ಮಾಡ್ಕೊಬೇಕು.
ಯಾಕೆ ಸಾರಿ ಅಂತ ಕಳಿಸಿದ್ದೀರಾ ನವ್ಯ? ನೋಡ್ತಾ ಇದ್ದೀರಲ್ಲ. ಸೊ ಎಲ್ಲರೂ ಕಲ್ತ್ಕೊಳ್ಳಿ, ಎಲ್ಲರೂ ಕಲೀಲಿ ಅಂದ್ಬಿಟ್ಟೇ ಲೈವಲ್ಲಿ ನಾನು ಸ್ಯಾರಿ ಪ್ರಿಪ್ಲೇಟಿಂಗ್ನ ತೋರಿಸ್ಕೊಡ್ತಾ ಇರೋದು. ಎಲ್ಲರೂ ಕಲೀಲಿ ಅನ್ನೋದಕ್ಕಿಂತ ಇಂಟ್ರೆಸ್ಟ್ ಇರೋರು ಕಲ್ತ್ಕೊಂಡ್ರೆ ಒಳ್ಳೇದಲ್ವಾ? ಇಂಟ್ರೆಸ್ಟ್ ಇರುತ್ತೆ, ಬಟ್ ಆದರೆ ಗೊತ್ತಾಗ್ತಾ ಇರೋದಿಲ್ಲ ಹೆಂಗೆ ಪ್ಲೀಟ್ಸ್ ಮಾಡೋದು, ಯಾವ ಥರ ಫೋಲ್ಡಿಂಗ್ ಮಾಡೋದು, ಈ ಥರದ್ದೆಲ್ಲ ಕನ್ಫ್ಯೂಷನ್ ಇರುತ್ತೆ. ಹಾಗಾಗಿ ಈಗ ಸೀಸನ್ ಇರೋದ್ರಿಂದ ಸೀರೆಗಳು ಬರ್ತಾ ಇರುತ್ತೆ ಪ್ಲೀಟ್ಸ್ ಮಾಡೋದಕ್ಕೆ. ಖುಷಿ, ಕವರ್ ಕೊಡು. ಅದಲ್ಲ, ಇದು ಮೇಲ್ಗಡೆ. ಹಾಂ, ಸೊ ಇದು ಬಂದು ನಿನ್ನೆ ನಾನು ತೋರಿಸ್ದೆ ಅಲ್ವಾ ನಿಮಗೆ? ಒಂದು ಸೆಕೆಂಡ್ ಖುಷಿ, ಕವರ್ ತೆಗಿ. ಸೊ ಇದನ್ನು ಕವರ್ ಹಾಕಿಲ್ಲ, ಯಾಕೆ ಅಂತಂದರೆ ಇದು ನಾಳೆ ಸ್ಯಾರಿ ಡ್ರೆಪ್ಪಿಂಗ್ ಬರ್ತಾರೆ ಅಂದರೆ ಉಡ್ಸ್ಕೊಡ್ಬೇಕು. ಹಾಗಾಗಿ ಮತ್ತೆ ಕವರೆಲ್ಲ ರಿಮೂವ್ ಮಾಡಬೇಕಲ್ವಾ, ಅದಕ್ಕೆ ಬೇಡ ಅಂತ ಹೇಳಿಬಿಟ್ಟು ಇದನ್ನೇ ನಾನು ನಿನ್ನೆ ನಿಮಗೆ ತೋರಿಸಿದ್ದು ಸ್ಯಾರಿ. ಇದು ಚೆನ್ನಾಗಿದೆ ಸೀರೆ. ಸೊ ಹಂಗಾಗಿ ಇದನ್ನು ಕವರ್ಗೇನು ಹಾಕಿಲ್ಲ ನಾನು, ಹಂಗೆ ಇಟ್ಟಿದ್ದೀನಿ. ಖುಷಿ, ಜನನಿ ದೇವಿ, ಜನನಿ ದೇವಿ ಅನ್ನೋರು ಹಾಯ್ ಅಂತ ಕಳಿಸಿದ್ದಾರೆ. ಹಾಯ್, ಚಾನಲ್ಗೆ ಸಪೋರ್ಟ್ ಮಾಡಿ. ಬಣ್ಣದ ಚಿಟ್ಟೆ ಅಂತನೋ ಏನೋ ಚಿಟ್ಟಂತಿದೆ, ಹಾಯ್ ಅಂತ ಕಳಿಸಿದ್ದಾರೆ. ಎಲ್ಲರಿಗೂ ಹಾಯ್. ಸೊ ನನ್ನ ಮಗ ಈಚೆ ಇದ್ದಾನೆ, ಅವ್ನು ಬರೋಷ್ಟ್ರೊಳಗಡೆ ಬರಲ್ಲ ಅವನು. ಈಚೆ ಪಕ್ಕದ ಮನೇಲಿ ಅವ್ರ ಫ್ರೆಂಡ್ ಜೊತೆ ಚೆನ್ನಾಗಿ ಆಟ ಆಡ್ತಿರ್ತಾನೆ ಅವನು. ಸೊ ಹಂಗಾಗಿ ನಾನು ಆರಾಮಾಗಿ ನನ್ನ ಕೆಲಸಗಳನ್ನ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ಟೈಮ್ ಆಲ್ರೆಡಿ 5:30 ಆಗ್ತಿದೆ. ಸೊ ರಥಸಪ್ತಮಿ ಆದಮೇಲೂ ಬಿಸಿಲಿದ್ರೂ ಸಿಕ್ಕಾಪಟ್ಟೆ ಚಳಿ ಅನಿಸುತ್ತೆ.
ನಾನು ನಿನ್ನೆ ಕವರ್ ಬಗ್ಗೆ ಹೇಳಲೇ ಇಲ್ಲ ಲೈವಲ್ಲಿ. ಈ ಸ್ಯಾರಿಗೆ ಫೋಲ್ಡಿಂಗ್ ಕವರೇ ಬೇರೆ ಬರುತ್ತೆ, ಬಟ್ ಕೆಲವೊಂದು ಸ್ಯಾರಿಗಳು ನಿಲ ಉದ್ದ ಇರುತ್ತಲ್ಲ, ಆ ಥರ ಸ್ಯಾರಿಗಳು ಆ ಥರ ಕವರ್ಗೆ ಸೆಟ್ ಆಗೋದೇ ಇಲ್ಲ. ಹಂಗಾಗಿ ಸ್ವಲ್ಪ ಫ್ರೀಯಾಗಿರೋ ಕವರ್ಗಳು, ಅಂದರೆ ಸ್ವಲ್ಪ ದೊಡ್ಡ ಸೈಜಲ್ಲಿ ಸಿಗುವಂಥ ಕವರ್ಗಳು ಸಿಗುತ್ತೆ. ಅದರಲ್ಲಿ ಆ ಥರದ ಕವರ್ ನಾವು ತೊಗೊಂಡ್ವಿ ಅಂತ ಅಂದರೆ ನೀಟಾಗಿ ಅಡ್ಜಸ್ಟ್ ಮಾಡಿಬಿಟ್ಟು ಪಿನ್ ಹಾಕ್ಬಿಡ್ಬೋದು. ನೆಕ್ಸ್ಟ್ ಲೈವಲ್ಲಿ ಯಾವಾಗಲಾದರೂ ನಾನು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಏಕೆಂದರೆ ಅದನ್ನು ತೋರಿಸಿ ಪ್ಯಾಕ್ ಮಾಡಿದ್ರೇ ಅದು ಅರ್ಥ ಆಗೋದು, ಹೇಳಿದ್ರೆ ಗೊತ್ತಾಗೋದಿಲ್ಲ. ಹಾಗಾಗಿ ನವ್ಯ ಅವರೇ, ಸಾರಿ ಅಂತ ಯಾಕೆ ಹಾಕಿದ್ದೀರಾ? ಆಗಲಿಲ್ಲ ನನಗೆ. I am very sorry ಅಂತ ಅಂದ್ಬಿಟ್ಟು. ಸೊ ಇನ್ನು ನಾಳೆನೂ ಸ್ವಲ್ಪ ಬ್ಯುಸಿ ಇರ್ತೀನಿ. ಇನ್ನು ಸ್ಯಾಟರ್ಡೆ ಸಂಡೇ ಒಂದು ಮೇಕಪ್ ಇದೆ ಆರ್ಡ್ರು, ಸೊ ಬ್ಯುಸಿ ಇರ್ತೀನಿ. ಇನ್ನೇನಿದ್ರು ಮಂಡೇನೇ ಸ್ವಲ್ಪ ಫ್ರೀ ಆಗುವಂಥದ್ದು. ನಿಜ ಹೇಳ್ಬೇಕಂದ್ರೆ ಬ್ಯುಸಿಯಾಗೇ ಇರಬೇಕು, ಆವಾಗಲೇ ಚೆನ್ನಾಗಿರುತ್ತೆ ಲೈಫು. ನಮಗೇನು ಕೆಲಸ ಇಲ್ಲ ಅಂದರೆ ತುಂಬ ಸೋಂಬೇರಿಗಳಾಗ್ಬಿಡ್ತೀವಿ. ಬೇರೆ ಏನೇನೋ ಯೋಚನೆಗಳು ಮಾಡಿಕೊಂಡು, ಬೇಡದಲ್ಲೇ ಇರೋ ಮಾತುಗಳನ್ನ ಆಡಿಕೊಂಡು ನಮಗೆ ನಾವೇ ಟೆನ್ಷನ್ನ ತೊಗೊತೀವಿ. ಅದೇ ನಮ್ಗೆ ಯಾವುದೋ ಒಂದು ವರ್ಕ್ ಇದೆ ಅಂತ ಅಂದರೆ ನಾವೊಂಥರ ಆ ವರ್ಕಲ್ಲಿ ಇನ್ವಾಲ್ವ್ ಆಗಿರ್ತೀವಿ ಅಲ್ವಾ, ನಾವು ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡ್ತಿರ್ತೀವಿ. ಸೊ ಒಂಥರ ಲೈಫು ಚೆನ್ನಾಗಿರುತ್ತೆ. ನೀವೇನೇ ಹೇಳಿ, ಏನಾದರೂ ಒಂದು ಕೆಲಸ ಮಾಡ್ತಿದ್ದೀವಿ ಅಂತ ಅಂದರೆ ಫುಲ್ ಎನರ್ಜೆಟಿಕ್ ಆಗಿರ್ತೀವಿ. ಜೊತೆಗೆ ಕೆಲಸದಲ್ಲಿ ಏನೋ ಒಂದು ಹೊಸ್ದಾಗಿ ಹೊಸ್ದಾಗಿ ಕಲಿತಾ ಹೋಗ್ತಿರ್ತೀವಿ. ಹಾಗಾಗಿ ಲೇಸಿಯಾಗಿರೋದಕ್ಕಿಂತ ಸ್ವಲ್ಪ ಬ್ಯುಸಿಯಾಗಿರಬೇಕು, ಆವಾಗಲೇ ಚೆನ್ನಾಗಿರುತ್ತೆ ಲೈಫು. ನನ್ನಂತೂ ವಾಯ್ಸೆಲ್ಲ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಹಾಗಾಗಿನೇ ಸುಮಾರು ವ್ಲಾಗ್ಗಳಿಗೆಲ್ಲ ವಾಯ್ಸ್ ಓವರೇ ಕೊಟ್ಟಿಲ್ಲ. ಗೀತಾ ಶಿವಕುಮಾರ್ ಹಾಯ್ ಅಂತ ಕಳಿಸಿದ್ದಾರೆ. ಗೀತಾ ಅವರೇ, ನಿಮ್ಮದೇ ನೋಡಿ ಸ್ಯಾರಿ ರೆಡಿ ಇದೆ. ಸೊ ಇದೇನಿದೆ ಗೋಲ್ಡ್ ಕಲರ್ ಸ್ಯಾರಿ ಬಂದು ಗೀತಾ ಅವ್ರದ್ದೇನೆ. ಕಾಫಿ ಆಯಿತಾ ಗೀತಾ ಅವರೇ? ಹ್ಞೂ. ಲೈಕ್ ಮಾಡಿ. ಇಷ್ಟು ಜನ ಬಂದಿದ್ದೀರಾ, ಬರೀ ಒಬ್ಬರೇ ಒಬ್ಬರು ಲೈಕ್ ಕೊಟ್ಟಿದ್ದೀರಾ.
ಇನ್ನು ಯಾರಿದ್ದೀರಾ ನೋಡ್ತಾ ಇರೋರು ಲೈಕ್ ಮಾಡಿ. ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಹೋಗಿ ಪ್ಲೇ ಲಿಸ್ಟಲ್ಲಿ ಸಪ್ರೇಟಾಗಿ ನನ್ನ ವ್ಲಾಗ್ಸು, ಕುಕ್ಕಿಂಗ್ಸು ಸಪ್ರೇಟಾಗಿ ಮಾಡಿದ್ದೀನಿ. ಕುಕ್ಕಿಂಗ್ಸಲ್ಲಿ ಇಂಟ್ರೆಸ್ಟ್ ಇರೋರು ಕುಕ್ಕಿಂಗ್ಸ್ ವ್ಲಾಗ್ಗಳನ್ನೆಲ್ಲ ನೋಡಿ. ತುಂಬ ಈಸಿಯಾಗಿ ಆರಾಮಾಗಿ ಬೇಗ ಕಲ್ತ್ಕೊಳ್ಳೋ ಅಂಥ ರೆಸಿಪಿಗಳನ್ನ ಶೇರ್ ಮಾಡಿದ್ದೀನಿ. ಸೊ ಒಂದು ನಾಲ್ಕು ಜನಕ್ಕೆ ಯೂಸ್ ಆಗಲಿ ಅನ್ನೋ ಒಂದು ಥಾಟಿಂದನೇ ಆ ಥರದನ್ನೆಲ್ಲ ವ್ಲಾಗ್ಗಳನ್ನ ಮಾಡ್ತಾ ಇರೋವಂಥದ್ದು. Thanks dear chai, thanks, welcome. ಏನಪ್ಪ ಬರೀ ಇದನ್ನೇ ತೋರಿಸ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ, ಯಾಕೆಂತಂದರೆ ಬೇರೆ ಕುಕ್ಕಿಂಗ್ದಾದರೆ ಏನೋ ಒಂದು ತೋರಿಸ್ಬೋದಲ್ವಾ, ಹಾಗಾಗಿ ನಾನು ಸುಮ್ಮನೆ ಮಾತಾಡೋಣ ಅಂತ ಹೇಳಿಬಿಟ್ಟೆ ಲೈವಿಗೆ ಬಂದೆ, ಅದಕ್ಕೋಸ್ಕರನೇ. ಸೊ ನಾಳೆನೂ ಲೈವ್ ಮಾಡ್ತೀನಿ ಒಂದು ಒಳ್ಳೆ ರೆಸಿಪಿ ಜೊತೆಗೆ. ಯಾವ ಟೈಮ್ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಲೈವ್ ಮಾಡ್ತೀನಿ. ಅಡುಗೆ ಮಾಡುವಾಗ ಜಾಯ್ನ್ ಆಗಿ ಇಂಟ್ರೆಸ್ಟ್ ಇರೋರು ನೋಡ್ಬೋದು, ಇಂಟ್ರೆಸ್ಟ್ ಇಲ್ಲ ಅನ್ನೋರು ಬೇಕಾದ್ರೆ ಸ್ಕಿಪ್ ಮಾಡಿ, ತೊಂದರೆ ಇಲ್ಲ. ಯಾರಿಗೂ ಬಲವಂತ ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಅವ್ರವ್ರ ಚಾಯ್ಸ್ ಅದು. ನನ್ನ ಮಗಳು ಇವಾಗ ಟ್ಯೂಷನ್ಗೆ ಹೋಗ್ತಾಳೆ, ಅವಳು ಹೋದ್ಮೇಲೆ ಸ್ಟಾರ್ಟ್ ಮಾಡ್ತೀನಿ. ಯಾಕೆ ಅಂತ ಅಂದರೆ ಸ್ವಲ್ಪ ತರಲೆ ಇದು ಐರನ್ ಬಾಕ್ಸ್ ಎಲ್ಲ ಇರುತ್ತಲ್ವಾ, ಮಕ್ಕಳಿದ್ದಾಗ ನಾನು ರಿಸ್ಕ್ ತೊಗೊಳೋದಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಅವ್ರಿಗೂ ತೊಂದರೆ ಆಗುತ್ತೆ. ಕ್ಲೈಂಟ್ಸ್ ಏನು ಸ್ಯಾರಿ ಕೊಟ್ಟಿರ್ತಾರೆ ಅವ್ರ ಸ್ಯಾರಿಗೂ ಡ್ಯಾಮೇಜ್ ಆಗಬಾರ್ದಲ್ವ, ಹಂಗಾಗಿ ಆ ಉದ್ದೇಶಕ್ಕೇ ಅವ್ರುಗಳೆಲ್ಲ ಇದ್ದಾಗ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಇವಾಗ ಈ ಸೀರೆಗಳನ್ನ ಇಷ್ಟು ನೀಟಾಗಿ ಮಾಡಿ ಕೊಟ್ಟಿರ್ತೀವಿ ಅಲ್ವಾ, ಅದನ್ನು ಅವ್ರು ಯಾವ ಥರ ಉಟ್ಕೊತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಬ್ಬರು ತುಂಬ ಚೆನ್ನಾಗಿ ಉಟ್ಕೊಂಡು ಫೋಟೋಸ್ನ ಶೇರ್ ಮಾಡ್ತಾರೆ, ಇನ್ನು ಕೆಲವರಂತೂ ನೋಡೋದೇ ಬೇಡ, ಹೆಂಗಂದ್ರೆ ಹಂಗೆ ನಾವು ಮಾಡಿಕೊಟ್ಟಿದ್ದು ವೇಸ್ಟ್, ಆ ಥರ ಆಗೋಗ್ಬಿಡುತ್ತೆ. ಸೊ ನಾನು ಅಷ್ಟು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿರ್ತೀನಿ ಪ್ರತಿಯೊಬ್ರಿಗೂ, ಯಾರೇ ಹೊಸ್ದಾಗಿ ಸ್ಯಾರಿ ತಂದುಕೊಟ್ರು ಅವ್ರಿಗೆ ಯಾವ ಥರ ಫೋಲ್ಡಿಂಗ್ನ ಬಿಚ್ಚಬೇಕು, ಯಾವ್ಯಾವ ಪಿನ್ಸ್ನ ಬಿಚ್ಚಿ ನೀವು ನೀಟಾಗಿ ವೇರ್ ಮಾಡಬೇಕು ಅನ್ನೋದೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರೂ ಕೆಲವೊಂದು ಟೈಮ್ ಅಂದರೆ ಸ್ಯಾರಿ ಉಡೋದು ತುಂಬ ಕಮ್ಮಿ ಅನ್ನೋರು ಆ ಥರ ಮಿಸ್ಟೇಕ್ ಮಾಡ್ಕೊತಾರೆ. ಸೊ ಏನೂ ಮಾಡೋದಕ್ಕಾಗೋದಿಲ್ಲ. ಬಟ್ ಆದರೆ ಅದೇ ಒಂದಲ್ಲ ಎರಡು ಸಲ ಪ್ರಾಕ್ಟೀಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ನಮ್ಮ ಒಂದು ಹಿಂದೂ ಕಲ್ಚರ್ ಅಲ್ವಾ ಸ್ಯಾರಿ ಅನ್ನೋದು, ಹಾಗಾಗಿ ಎಕ್ಸ್ಪ್ಲೈನ್ ಎಕ್ಸಾಂಪಲ್ ನಾನೇ ಸ್ಯಾರಿ ಉಡೋದಕ್ಕೆ ಬರೋಲ್ಲ, ಏನಿಲ್ಲ, ಒಂದು ಎರಡು ಮೂರು ಸಲ ಪ್ರಾಕ್ಟೀಸ್ ಮಾಡಿ 100% ಪರ್ಫೆಕ್ಟಾಗಿ ಉಟ್ಕೊತೀರಾ, ಮಾಡಬೇಕಷ್ಟೆ.
ಒಂದೆರಡು ಮೂರು ಸಲ ನೀಟಾಗಿ. ಏನು ಗೊತ್ತಾ, ಇವಾಗ ಇದು ಫೋಲ್ಡಿಂಗ್ ಮಾಡಿ ನಾವು ಕೊಟ್ಟಿರ್ತೀವಿ ಅಲ್ವಾ, ಫುಲ್ ಎಲ್ಲ ಪಿನ್ಸ್ಗಳನ್ನ ಬಿಚ್ಚಿಬಿಡ್ತಾರೆ ಕೆಲವೊಬ್ಬರು. ನನಗೆ ನೆಕ್ಸ್ಟ್ ಟೈಮ್ ಅಂದರೆ ಫಸ್ಟ್ ಮಾಡಿಸ್ಕೊಂಡು ಇನ್ನೊಂದು ಟೈಮ್ ಕೊಡೋಕೆ ಬರ್ತಾರಲ್ಲ, ಆವಾಗ ಅವ್ರು ಹೇಳೋದು ಪಿನ್ಸ್ ಎಲ್ಲ ಓಪನ್ ಮಾಡಿಬಿಡ್ತಾರಂತೆ. ಪಿನ್ಸ್ ಎಲ್ಲ ಓಪನ್ ಮಾಡಿಬಿಟ್ರೆ ಆ ಪ್ಲೀಟ್ಸ್ಗಳೆಲ್ಲ ಪೂರ್ತಿ ಬಿಚ್ಚೋಗ್ಬಿಡುತ್ತೆ. ಆವಾಗ ಮತ್ತೆ ಅವರು ನಾವು ಮಾಡಿಕೊಟ್ಟು ಪ್ರಯೋಜನ ಇಲ್ಲ. ಅದೇನಾಗುತ್ತೆ, ಯಥಾಸ್ಥಿತಿ ಮತ್ತೆ ಫಸ್ಟಿಂದ ಸೀರೆ ಉಟ್ಕೊಳ್ಳೋ ಥರನೇ ಬರುತ್ತೆ. ಪಿನ್ಸ್ನ ಯಾವ ಕಾರಣಕ್ಕೂ ರಿಮೂವ್ ಮಾಡಬಾರ್ದು. ಸ್ಟೆಪ್ ಬೈ ಸ್ಟೆಪ್ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿನೇ ಕೊಟ್ಟಿರ್ತೀನಿ. ಗೊತ್ತಿಲ್ಲ ಕೆಲವೊಬ್ರು ಹಂಗೆ ಮಾಡಿಬಿಡ್ತಾರೆ. ಪಿನ್ಸ್ನ ಬಿಚ್ಚಬಾರ್ದು, ನಿಧಾನವಾಗಿ. ಅಂದರೆ ನಾನು ಹೇಳಿದ್ನಲ್ಲ, ಹಂಗಾಗಿನೇ ನಿಮಗೆ ಗೊತ್ತಾಗಲಿಲ್ಲ ಅಂತ ಅಂದರೆ ನಂದೊಂದು ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಅದರಲ್ಲಿ ಮೆಷರ್ಮೆಂಟ್ ಎಲ್ಲ ನಿನ್ನೆ ಲೈವಲ್ಲಿ ನನ್ನ ಮೆಷರ್ಮೆಂಟ್ ಎಲ್ಲ ನಾನು ಅಂದರೆ ಹೇಳೋದಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಒಂದು 3 ಜನನಾದರೂ ಬೇಕು ಆ ಥರ ಲೈವ್ ಅಥವಾ ವೀಡಿಯೋ ಮಾಡ್ತೀನಿ ಅಂತಂದರೆ. ಯಾಕಂದರೆ ಒಬ್ಬರು ಹೇಳ್ಕೊಡೋರಾದರೆ ಇನ್ನೊಬ್ರಿಗೆ ಮೆಷರ್ಮೆಂಟ್ ತೊಗೊಳೋದಕ್ಕೆ ಒಬ್ಬರು ಕ್ಲೈಂಟ್ ಇರಬೇಕು, ಅದನ್ನು ವೀಡಿಯೋ ಮಾಡ್ಕೊಡೋದಕ್ಕೆ ಇನ್ನೊಬ್ರು ಇರಬೇಕು. ಸೊ ಹಂಗಾಗಿ ಎಲ್ಲರೂ ಬ್ಯುಸಿ ಇರ್ತಾರೆ. ಅದಕ್ಕೋಸ್ಕರನೇ ನಾನು ಲೈವಿಗೆ ಬಂದ ತಕ್ಷಣವೇ ಹೇಳಿದೆ, ನಿಮ್ಗೇನೇ ಡೌಟ್ ಇದ್ರೂ ನಂದು ಲಾಂಗ್ ವಿಡಿಯೋ ಇದೆ, ಅದರಲ್ಲಿ ನೀಟಾಗಿ ಮೆಷರ್ಮೆಂಟ್ ಯಾವ ಥರ ತೊಗೊಬೇಕು. ಮುಕ್ಕಾಲು ಗಂಟೆ ಇದೆ ವೀಡಿಯೋ. ಏನಕ್ಕೆ ಮುಕ್ಕಾಲು ಗಂಟೆ ಅಂದರೆ ಒಂಥರ ಕಂಪ್ಲೀಟಾಗಿ ಎಲ್ಲನೂ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಾನು ಅದರಲ್ಲಿ. ಅದಕ್ಕೋಸ್ಕರನೇ ಮುಕ್ಕಾಲು ಗಂಟೆ ಆಗಿರೋ ಅಂಥದ್ದು. ಯಾರು ಲೈವಲ್ಲಿದ್ದೀರಾ ಕಮೆಂಟ್ ಹಾಕಿ. 6 ಜನ ಇದ್ದೀರಾ. ನವ್ಯ ಮೇಡಮ್, ನಾನು ತೋರಿಸೋ ಎಲ್ಲ ರೆಸಿಪಿಗಳನ್ನ ನೀವು ಟ್ರೈ ಮಾಡ್ತಾ ಇದ್ದೀರಾ ಅಲ್ವಾ? ನೆಕ್ಸ್ಟ್ ಯಾವ ರೆಸಿಪಿನ ಶೇರ್ ಮಾಡಬೇಕು ಕಮೆಂಟಲ್ಲಿ ತಿಳಿಸಿ. ಪನ್ನೀರ್ದು ಮಾಡಿದ್ದೀರಾ, ಮತ್ತಿನ್ನು ಎಕ್ಸ್ಪೆಷಲಿ ರೊಟ್ಟಿದಂತೂ ಸುಮಾರು ಸಲ ಕೇಳಿದ್ರಿ ಏನೆಲ್ಲ ಹಾಕ್ತೀರಾ ಇಂಗ್ರೀಡಿಯೆಂಟ್ಸ್ ಅಂತ. ನಿಮಗೋಸ್ಕರ ಶಾರ್ಟ್ಸಲ್ಲಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಿದ್ದೆ ನಾನು. ಮತ್ತು ನಿನ್ನೆ ಅಂತೂ ತುಂಬ ಜನ ಕಮೆಂಟ್ ಹಾಕಿದ್ರಿ ಸ್ಯಾರಿದು ಲೈವ್ ಮಾಡುವಾಗ. ನಂಗೆ ನಿಜವಾಗ್ಲೂ ತುಂಬ ಖುಷಿಯಾಯಿತು. ಒಳ್ಳೊಳ್ಳೆ ಪಾಸಿಟಿವ್ ಕಮೆಂಟೇ ಬಂದಿತ್ತು, ತುಂಬ ಚೆನ್ನಾಗಿ ತೋರಿಸ್ಕೊಡ್ತಾ ಇದ್ದೀರಾ ಅಂತ. ನಿಜವಾಗ್ಲೂ ನಾನು ಒಂದು ಲೈವ್ ಮಾಡಿದ್ದಕ್ಕೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು ನನಗೆ. ಬಟ್ ಆದರೆ ನಾನು ಕಮೆಂಟೆಲ್ಲ ಜಾಸ್ತಿ ಓದೋದಕ್ಕಾಗಲಿಲ್ಲ. ನಾನು ಆಗಲೇ ಹೇಳ್ದಾಗೆ ಹೆಂಗೆ ಗೊತ್ತಾ, ಅದು ಐರನ್ ಬಾಕ್ಸ್ ಎಲ್ಲ ಇರುತ್ತೆ, ನಾನು ಕಮೆಂಟೆಲ್ಲ ನೋಡ್ತಾ ಕೂತ್ಕೊಂಡ್ರೆ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂದ್ಬಿಟ್ಟೇ ನಾನು ಅದನ್ನು ಹೋಲ್ಡ್ ಮಾಡಿ ನನಗೇನೇನು ಡೌಟ್ಸ್ ಬರುತ್ತೆ ಅದನ್ನೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಲೈವ್ನ ಕಂಟಿನ್ಯೂ ಮಾಡಿದೆ. ಬಟ್ ನೆಕ್ಸ್ಟ್ ಟೈಮ್ ನೀಟಾಗಿ ಏನೇನು ಮೆಸೇಜಸ್ ಇರುತ್ತೆ ನಾನು ಲೈವ್ ಎಂಡ್ ಮಾಡೋದಕ್ಕೂ ಮುಂಚೆ ಎಲ್ಲ ನೀಟಾಗಿ ಓದ್ಬಿಟ್ಟು ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ.
ಇನ್ನೊಂದು 2 ಮಿನಿಟ್ಸ್ ಲೈವಲ್ಲಿ ಇರ್ತೀನಿ. ಲೈಕ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದಷ್ಟು ಸ್ಯಾರಿಗಳಿದೆ, ನಮ್ಮ ಗೀತಾ ಮೇಡಮ್ ಅವ್ರು ಕೊಟ್ಟೋಗಿರೋದೇನೆ, ಅವ್ರ ಸಿಸ್ಟರ್ದು. ಬಟ್ ಇದನ್ನು ನಾನು ಆಗಲೇ ಹೇಳಿದ್ನಲ್ಲ, ನಾಳೆ ನಾಡಿದ್ದು ಇನ್ನು ಸಂಡೇ ಕಳೆಯೋವರೆಗೂ ಸ್ವಲ್ಪ ಬ್ಯುಸಿ ಇರ್ತೀನಿ. ಮಂಡೇ ಮೇಲೆ ಸ್ಯಾರಿನ ಮಾಡ್ತೀನಿ. ನಾನು ನೋಡೇ ಇಲ್ಲ ಸ್ಯಾರಿ, ಈಗ ನೋಡ್ತಾ ಇದ್ದೀನಿ. ಚೆನ್ನಾಗಿದೆ ನೋಡಿ ಸೀರೆ. ಹೆಂಗೆ ಗೊತ್ತಾ, ಸೀರೆ ತಂದ್ಕೊಡ್ತಾರಲ್ಲ ಆವಾಗ ಒಂದೆರಡು ನಿಮಿಷ ಸೀರೆಗಳನ್ನ ನಾನು ನೀಟಾಗಿ ನೋಡಿ, ನಾನು ನೋಡೇ ಇರಲಿಲ್ಲ ಅವ್ರು ಕೊಟ್ಟಿದ್ದ ಕವರು, ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಇನ್ನೊಂದು ಬ್ಲೂ ಕಲರು ನೋಡಿ. ಇದೊಂದಿದೆ ಸ್ಯಾರಿ. ಸೊ ಸ್ಯಾರಿ ತುಂಬ ಚೆನ್ನಾಗಿದೆ. ಇದೆಲ್ಲ ನಮ್ಗೆ ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ ಯಾವ ಸ್ಯಾರಿ ನೀಟಾಗಿ ಕುತ್ಕೊಳ್ಳುತ್ತೆ ಅಂತ. ಇದಂತೂ ಆರಾಮಾಗಿ ನಾವು ಹೆಂಗೆ ಹೇಳ್ತೀವಿ ಹಂಗೆ ಕೇಳುತ್ತೆ ಈ ಸ್ಯಾರಿ ಅಂತ, ರಿಸ್ಕ್ ಆಗಲ್ಲ ನೋಡಿ. ಇದು ಚೆನ್ನಾಗಿದೆ ಸೀರೆ, ಬಟ್ ಆದರೆ ಐರನ್ ಸ್ವಲ್ಪ ಜಾಸ್ತಿ ಕೊಡಬೇಕು. ಅಂದರೆ ಸ್ವಲ್ಪ ಬಿಸಿ ಮಾಡಿ ಬೇಗ ಬೇಗ ಐರನ್ ಕೊಡಬೇಕಾಗುತ್ತೆ ಸೀರೆಗೆ. ಕೊಡಲೆ. ಸೊ ಎಷ್ಟು ವೆಯ್ಟ್ ಇದೆ ಅಲ್ವಾ ಸ್ಯಾರಿ, ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಇದು ಸೀರೆ ಅಂತೂ. ಎಲ್ಲ ನೋಡಿ ಸೀರೆ ಚೆನ್ನಾಗಿದೆ. ಇನ್ನೊಂದು 3 ಸೀರೆ ಪೆಂಡಿಂಗ್ ಇದೆ. ಇದು ನಿಧಾನ ಕೂಡ ಕೇಳಿದ್ದಾರೆ, ಹಾಗಾಗಿ ತಗೋ ಖುಷಿ ಕವರ್ಗೆ ಹಾಕು. ಈ ಸೀರೆ ಚೆನ್ನಾಗಿದೆ ನೋಡಿ, ಕುಚ್ಚು ನೋಡಿ ಎಷ್ಟು ಚೆನ್ನಾಗಿದೆ. ತಗೋ ಖುಷಿ,
ಇದು ಕವರ್ ಹಾಕ್ಬೇಕಾ?
ಕವರ್ಗೆ ಹಾಕು. ಇದು ಪೂರ್ತಿ ಬ್ಲೂ ಅನ್ಕೊತೀನಿ. ಬ್ಲೌಸ್ ಮೇ ಬಿ ಈ ಕಲರ್ ಬಂದಿರುತ್ತೆ, ಈ ಕಲರ್ ಬ್ಲೌಸ್ ಬಂದಿರುತ್ತೆ.
ಚೆನ್ನಾಗಿದೆ ಸೀರೆ. ಓಕೆ ಫ್ರೆಂಡ್ಸ್, ಲೈವ್ನ ಎಂಡ್ ಮಾಡ್ತೀನಿ. ಕೆಲಸ ಶುರು ಮಾಡೋಣ. ಯಾರು ಲೈವಿಗೆ ಜಾಯ್ನ್ ಆಗಿದ್ದೀರಿ ಎಲ್ಲರಿಗೂ ತುಂಬ thanks. ಮತ್ತೆ ನಾಳೆ ಲೈವಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ see you, bye, take care.